ನೀವು ಪ್ರಾರಂಭಿಸಿದ್ದೆಲ್ಲವನ್ನೂ ಅರ್ಧದಲ್ಲೇ ಬಿಟ್ಟು ಬಿಡುತ್ತೀರಾ? ಮತ್ತೆ ಮತ್ತೆ ಅದೇ ಕಥೆಯಾ? ಜನರು ಹೇಳುತ್ತಾರೆ ನಿಮಗೆ ಪ್ರೇರಣೆ ಇಲ್ಲ, ಸಮಯ ಇಲ್ಲ, ಶಕ್ತಿ ಇಲ್ಲ. ನೀವು ಆಲಸ್ಯ ಮಾಡುತ್ತೀರಿ ಅಂತ ಹೇಳುತ್ತಾರೆ. ಇದೆಲ್ಲ ಸುಳ್ಳು ಕಾರಣಗಳು. ನಿಜವಾದ ಸಮಸ್ಯೆ ಬೇರೆಯದೆ. ಇದೆಲ್ಲ ಬುಲ್ ಶಿಟ್. ನಿಜವಾದ ಸಮಸ್ಯೆ ನಿಮ್ಮ ಮೆದುಳಿನಲ್ಲಿದೆ. ನಿಮ್ಮ ಮೆದುಳು ಆರಾಮವನ್ನು ಇಷ್ಟಪಡುತ್ತದೆ, ಬದಲಾವಣೆ ಮತ್ತು ಕಷ್ಟವನ್ನು ದ್ವೇಷಿಸುತ್ತದೆ. ಇದನ್ನು ಹ್ಯಾಕ್ ಮಾಡಬೇಕು. ಮೊದಲನೆಯದಾಗಿ, ಮುಗಿಸುವುದನ್ನು ಗುರಿಯನ್ನಾಗಿ ಮಾಡಿ. ಪರ್ಫೆಕ್ಟ್ ಆಗಿ ಮಾಡುವುದಲ್ಲ, ಮುಗಿಸುವುದು. ತೊಂಬತ್ತು ಪರ್ಸೆಂಟ್ ಮುಗಿದದ್ದು ಹತ್ತು ಪರ್ಸೆಂಟ್ ಪರ್ಫೆಕ್ಟ್ ಇಂತ ಉತ್ತಮ. ಎರಡನೆಯದಾಗಿ, ಪ್ರತಿದಿನ ಒಂದು ಸಣ್ಣ ಕೆಲಸ ಮಾಡಿ. ಐದು ನಿಮಿಷ ಇರಲಿ ಅಥವಾ ಹತ್ತು ನಿಮಿಷ, ಆದರೆ ಪ್ರತಿದಿನ. ಇದೇ ಚಾಬಿಯಾಗಿದೆ. ಮೂರನೆಯದಾಗಿ, ಆಲಸ್ಯ ಮಾಡುವುದನ್ನು ಬಿಟ್ಟು ಬಿಡಿ. ಮನಸ್ಸಿಗೆ ತೋಚಿದ ತಕ್ಷಣ ಮಾಡಿ. ಯೋಚಿಸುವುದನ್ನು ನಿಲ್ಲಿಸಿ ಕೆಲಸ ಶುರು ಮಾಡಿ. ಈ ಸೆಕೆಂಡಿನಲ್ಲಿಯೇ. ನಾಲ್ಕನೆಯದಾಗಿ, ಹಳೆಯ ಆವೃತ್ತಿಯ ನಿಮ್ಮನ್ನು ಬಿಟ್ಟು ಬಿಡಿ. ಅವನು ಯಾವತ್ತೂ ಮುಗಿಸಲಿಲ್ಲ. ಈಗ ನೀವು ಬೇರೆ ವ್ಯಕ್ತಿ, ಮುಗಿಸುವ ವ್ಯಕ್ತಿ. ನಿಮ್ಮ ಮೆದುಳು ಕೆಟ್ಟ ಅಭ್ಯಾಸಗಳನ್ನು ರೂಪಿಸಿದೆ. ಮೊದಲಿಗೆ ಕಷ್ಟ ಆಗುತ್ತದೆ, ಆದರೆ ಪ್ರತಿ ಬಾರಿ ನೀವು ಏನಾದರೂ ಮುಗಿಸಿದಾಗ ನಿಮ್ಮ ಮೆದುಳು ಹೊಸ ಪಥವನ್ನು ನಿರ್ಮಿಸುತ್ತದೆ. ಇದು ಅದ್ದೂರಿ ಇಲ್ಲ, ವಿಜ್ಞಾನ. ನೀವು ಪ್ರತಿ ಬಾರಿ ಮುಗಿಸಿದಾಗ ಮುಂದಿನ ಬಾರಿ ಸುಲಭವಾಗುತ್ತದೆ. ನಿಮ್ಮ ಮೆದುಳು ಈ ಹೊಸ ಗುರುತನ್ನು ಅಂಗೀಕರಿಸುತ್ತದೆ. ಈ ಶಕ್ತಿ ನಿಮ್ಮೊಳಗೆಯೇ ಇದೆ. ನಾನಲ್ಲ, ಯಾರೂ ಅಲ್ಲ, ನೀವೇ ಇದನ್ನು ಬದಲಾಯಿಸಬೇಕು. ಈಗಲೇ ಒಂದು ಕೆಲಸ ಆರಿಸಿ, ಮುಗಿಸಿ. ಇವತ್ತೇ, ಈಗಲೇ.